ನಮಸ್ಕಾರ ಸ್ನೇಹಿತರೆ, ಎಚ್ ಡಿ ಪ್ರಾಪರ್ಟೀಸಿಂದ ಅನಿಲ್ ಕುಮಾರ್ ಮಾತಾಡ್ತಾಯಿದ್ದೀನಿ. ನೋಡಿ, ಇದು ಇನ್ನೊಂದು ಹೊಸ ಪ್ರಾಪರ್ಟಿನ ಅಪ್ಡೇಟ್ ಮಾಡ್ತಾಯಿದ್ದೀವಿ. ಇದು ಸ್ಟೇಟ್ ಹೈವೇಗೆ ಅಟ್ಯಾಚ್ ಇರುವಂಥ ಜಲ್ಲಿ ಮೆಟ್ಲಿಂಗ್ ರೋಡು. ಈಗ ನಾವು ತೋರಿಸ್ತಾ ಇರೋದು ಇಪ್ಪತ್ತು ಕುಂಟೆ ನೀರಾವರಿ ಜಮೀನಾಗಿರುತ್ತೆ. ನೋಡಿ, ಇದರಲ್ಲಿ ಇಪ್ಪತ್ತೊಂಬತ್ತು ಮೂವತ್ತು ಹಳೆ ತೆಂಗಿನ ಮರಗಳಿದ್ದಾವೆ, ಫಲ ಕೊಡ್ತಾ ಇರೋಂಥದ್ದು. ಹೊಸದಾಗಿ ತೆಂಗಿನ ಸಸಿಗಳನ್ನ ಮತ್ತೆ ಹಾಕಿದ್ದಾರೆ, ರೀಪ್ಲಾಂಟ್ ಮಾಡಿದ್ದಾರೆ. ನೋಡಿ, ಇವು ಇದು ಎರಡು ಸ್ಟೆಪ್ ಇದೆ ಜಮೀನು. ನೋಡಿ, ಇಲ್ಲಿಂದ ಶುರುವಾಗಿ ಎಂಡುವರೆಗೂ ಅಲ್ಲಿವರೆಗೂ ಇದೆ. ನೋಡಿ, ಝೂಮ್ ಮಾಡ್ತೀನಿ. ಇದೊಂದು ಸ್ಟೆಪ್ಪು. ನೋಡಿ, ಇನ್ನೊಂದು ಸ್ಟೆಪ್ ಇದು. ನೀರಾವರಿ ಜಮೀನಿದು, ತುಂಬ ಚೆನ್ನಾಗಿದೆ. ನೋಡಿ, ರೈತರು ಭತ್ತ ಹಾಕಿದ್ದಾರೆ. ಇದು ಟೋಟಲ್ಲು ಇಪ್ಪತ್ತು ಗುಂಟೆ ಜನರಲ್ ಪ್ರಾಪರ್ಟಿ, ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಈ ಜಮೀನು ಇಷ್ಟ ಆದರೆ ಎಚ್ ಡಿ ಪ್ರಾಪರ್ಟೀಸನ್ನು ಸಂಪರ್ಕಿಸಿ. ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ ಯಾರಾದರೂ ಜಮೀನು ಮಾರುವಂಥವ್ರು ಏನಾರು ಇದ್ದರೆ ಎಚ್ ಡಿ ಪ್ರಾಪರ್ಟೀಸ್ನ ಈ ವಿಡಿಯೋಗಳನ್ನ ಶೇರ್ ಮಾಡಿರಿ ಅವ್ರಿಗೆ. ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಜಮೀನನ್ನು ಸೇಲ್ ಮಾಡಿಸ್ಕೊಡ್ತೀವಿ. ನಮಸ್ಕಾರ.